18th April ಆಮೇಲೆ
ಓಕೆ ಸರ್.
18th April ನಮ್ಮ ಮೇಲೆ ಅಟ್ಯಾಕ್ ಆಯಿತು. ಮನೆಯಿಂದ ಬಿಟ್ಟು ಹೋದ್ಮೇಲೆ ಶೂಟರ್ಸು ಬುಲೆಟು ಫೈರ್ ಮಾಡಿದ್ರು ನಮ್ಮ ಗಾಡಿಗೆ. ಒಂದು ಬುಲೆಟು ನಮ್ಮ ಮೂಗಿಗೆ ಹೊಡ್ತು, ಇಲ್ಲಿ ಕಟ್ಟಾಗಿತ್ತು ಇಲ್ಲಿ, ಇನ್ನೊಂದು ನಮ್ಮ ಕೈಗೆ ಹೊಡ್ತು. ಬಟ್ ಬೈ ಗಾಡ್ಸ್ ಗ್ರೇಸು ಏನಾಗಿಲ್ಲ ನನಗೆ. We are strong. ಇದರಲ್ಲಿ ಸಸ್ಪೆಕ್ಟ್ಸ್ ಇದ್ದಾರೆ. ನಾವು ಇನ್ನೂ ಡೀಟೇಲ್ಸ್ ಕೊಟ್ಟಿದ್ದು ಪೊಲೀಸ್ಗೆ, ಲೀಡ್ಸ್ ಕೊಟ್ಟಿದ್ವಿ ಅಷ್ಟೇ. ಇದರಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ನೂ ಕಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತು ಹೇಳ್ತೇನೆ, ನಮಗೆ ಜಸ್ಟಿಸ್ ಬರಲೇಬೇಕು ಇದರಲ್ಲಿ. ಇಲ್ಲಾಂದರೆ ನಾವು will seek the vengeance ಅಷ್ಟೇ.
ಸರ್, ವಿಠಲ್ ಅರೆಸ್ಟ್ ಮಾಡ್ಯಾರ?
ಅದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್, ಕಮೆಂಟ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ ನೋಡಿ.
ಏನ್ ರೀಸನ್ ಸರ್? ಏನ್ ರೀಸನ್?
18th April ಆಮೇಲೆ
ಓಕೆ ಸರ್.
18th April ನಮ್ಮ ಮೇಲೆ ಅಟ್ಯಾಕ್ ಆಯಿತು. ಮನೆಯಿಂದ ಬಿಟ್ಟು ಹೋದ್ಮೇಲೆ ಶೂಟರ್ಸು ಬುಲೆಟು ಫೈರ್ ಮಾಡಿದ್ರು ನಮ್ಮ ಗಾಡಿಗೆ. ಒಂದು ಬುಲೆಟು ನಮ್ಮ ಮೂಗಿಗೆ ಹೊಡ್ತು, ಇಲ್ಲಿ ಕಟ್ಟಾಗಿತ್ತು ಇಲ್ಲಿ, ಇನ್ನೊಂದು ನಮ್ಮ ಕೈಗೆ ಹೊಡ್ತು. ಬಟ್ ಬೈ ಗಾಡ್ಸ್ ಗ್ರೇಸು ಏನಾಗಿಲ್ಲ ನನಗೆ. We are strong. ಇದರಲ್ಲಿ ಸಸ್ಪೆಕ್ಟ್ಸ್ ಇದ್ದಾರೆ. ನಾವು ಇನ್ನೂ ಡೀಟೇಲ್ಸ್ ಕೊಟ್ಟಿದ್ದು ಪೊಲೀಸ್ಗೆ, ಲೀಡ್ಸ್ ಕೊಟ್ಟಿದ್ವಿ ಅಷ್ಟೇ. ಇದರಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಇನ್ನೂ ಕಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಒಂದು ಮಾತು ಹೇಳ್ತೇನೆ, ನಮಗೆ ಜಸ್ಟಿಸ್ ಬರಲೇಬೇಕು ಇದರಲ್ಲಿ. ಇಲ್ಲಾಂದರೆ ನಾವು will seek the vengeance ಅಷ್ಟೇ.
ಸರ್, ವಿಠಲ್ ಅರೆಸ್ಟ್ ಮಾಡ್ಯಾರ?
ಅದು ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್, ಕಮೆಂಟ್ ಮಾಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ ನೋಡಿ.
ಏನ್ ರೀಸನ್ ಸರ್? ಏನ್ ರೀಸನ್?